ಹಾಯ್ ಎಲ್ಲರಿಗೂ, ನಾನು ನಿಮ್ಮ Chethana Gururaj. ತುಂಬ ದಿನ ಆಗಿತ್ತು ಈ ಥರ ಹೇಳಿ ಲೆಂತ್ ವಿಡಿಯೋ ನನಗೆ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದು, ಇದು ಅಮ್ಮ ಮನೆ ವಿಡಿಯೋನ ನನಗೆ ಶೇರ್ ಮಾಡಿದರು. ಅಮ್ಮ ಮಾಡಿದ್ಮೇಲೆ ಯಾವಾಗ್ಲೂ ವಿಡಿಯೋ ಶೇರ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಪಾಪ ಒಬ್ಬರೇ ಹೇಗೋ ಮಾಡ್ಕೊತಾರೆ. ಮುಂಚೆ ನಾವೆಲ್ಲ ಇದ್ವಿ, ಸ್ವಲ್ಪ ಹೆಲ್ಪ್ ಎಲ್ಲ ಮಾಡೋದೆಲ್ಲ ಮಾಡ್ತಾಯಿದ್ವಿ. ಬೆಳಗ್ಗೆನೇ ಯಾವಾಗಲೂ ನಮ್ಮದು ಅರ್ಲಿ ಮಾರ್ನಿಂಗ್ ಪೂಜೆ ಆಗ್ಬಿಡುತ್ತೆ. ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಮುಂಚೆ ಆಚೆ ಕೂರಿಸಿ ಮಾಡ್ತಾಯಿದ್ವಿ ಮನೇಲಿ ನಾವೆಲ್ಲ ಇದ್ದಾಗ. ಈಗ ಅಮ್ಮಂಗೆ ಒಬ್ಬರೇ ಆಗಲ್ಲ, ತುಂಬಾ ಹಿಂಸೆ ಆಗುತ್ತೆ. ಹಾಗಾಗಿ ದೇವ್ರ ಮನೇಲೇ ಕೂರಿಸಿ ಪೂಜೆ ಮಾಡಿದರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹೂವನ್ನೆಲ್ಲ ಕಟ್ಟಿ ಈ ಸಲ ತುಂಬಾ ಚೆನ್ನಾಗಿ ಮಾಡಿದರು ಅಮ್ಮ. ನಂಗಂತೂ ತುಂಬಾ ಖುಷಿ ಆಯಿತು. ಬಟ್ ಈ ಸಲ ನಾನು ವರಮಹಾಲಕ್ಷ್ಮಿನ ತುಂಬಾ ಮಿಸ್ ಮಾಡಿಕೊಂಡೆ. ಯಾಕಂದರೆ ನಾನು ಪೂಜೆ ಮಾಡೋಂಗಿರ್ಲಿಲ್ಲ. ತುಂಬಾ ಆಸೆ ಆಗಿದ್ದೆ. ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ. ಮತ್ತು ನಾನು ಯಾವ ಸೀರೆ ಉಟ್ಕೋಬೇಕು ಅನ್ನೋದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಮಾರ್ನಿಂಗ್ ನನಗೆ ನೆಕ್ಸ್ಟ್ ಡೇ ಪೂಜೆ ಮಾಡೋಕ್ಕೆ ಆಗಲಿಲ್ಲ. ತುಂಬಾ ಬೇಜಾರಾಯಿತು. ಫುಲ್ ಡೇ ಬೇಜಾರಾಗಿ ಕೂತಿದ್ದೆ ನಾನು. ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು. ಡೈರೆಕ್ಟಾಗಿ ನನಗೆ ಈ ಸಲ ವರಮಹಾಲಕ್ಷ್ಮಿ ನಾನು ನೋಡೋಕ್ಕೆ ಆಗಲೇ ಇಲ್ಲ. ಬರೀ ವೀಡಿಯೋ ಫೋಟೋದಲ್ಲೇ ನೋಡೋದಾಯಿತು. ನಮ್ಮ ಮನೇಲಾಗಲಿ ಅಮ್ಮನ ಅಮ್ಮನ ಮನೇಲಾದರೂ ಅಷ್ಟೇ, ಇಬ್ಬರು ಮನೇಲೂ ಹಾಗೆ ಆಯಿತು. ತುಂಬಾ ಚೆನ್ನಾಗಿ ಅನಿಸ್ತು ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅಮ್ಮ. ಈಗ ನಮ್ಮನೇದು ಕೂಡ ನಾನು ಹಾಗೇನೆ ವಿಡಿಯೋನ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಮ್ಮನೇಲೂ ಕೂಡ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ಕೇಳಿಸ್ಕೊತಾ ಇದೆ. ಇದು ನಮ್ಮನೆ ಮಹಾ ವರಮಹಾಲಕ್ಷ್ಮಿ ಹಬ್ಬ. ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ರು ಎಲ್ಲ ಅಕ್ಕಂದಿರೆಲ್ಲ. ಇದನ್ನು ನಾನು ಬೇಗ ಬೆಳಗ್ಗೆ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಹಾಗಾಗಿ ನನಗೆ ಮಕ್ಳ ಕೈಲಿ ತಕ್ಕಿಸ್ಕೊಂಡೆ. ತುಂಬಾ ಚೆನ್ನಾಗಿ ಅನಿಸ್ತು. ಇದು ನಮ್ಮ ಚಾರ್ವಿ ಸ್ಕೂಲಲ್ಲಾಗಿರೋ ವರಮಹಾಲಕ್ಷ್ಮಿ ಇದು ಫೆಸ್ಟಿವಲ್ದು ಸೆಲೆಬ್ರೇಷನ್, ಅದು ಕೂಡ ಹಾಕಿದ್ದೀನಿ. ಏನಕ್ಕೆ ವಿಡಿಯೋ ನನಗೆ ಮನೆದು ಕೂಡ ಅದು ಸಿಗಲಿಲ್ಲ ಜಾಸ್ತಿ. ಹಾಗಾಗಿ ಹಬ್ಬದ ಊಟ ಎಲ್ಲ ಮಾಡಿ ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನನಗೆ ಶೇರ್ ಮಾಡಿದ್ರು ಮಕ್ಕಳು. ತುಂಬಾ ಚೆನ್ನಾಗಿ ಅನಿಸ್ತು. ಅವಳು ಕೂಡ ರೆಡಿಯಾಗಿ ಹೋಗಿದ್ಲು. ಮಕ್ಕಳು ಹತ್ರ ಫೋಟೋಸ್ ಎಲ್ಲ ತೆಗ್ಸ್ಕೊಂಡು ಬಂದ್ಲು. ತುಂಬಾ ಚೆನ್ನಾಗಿತ್ತು ನೋಡಿ. ಎಲ್ಲ ಮಕ್ಕಳು ಎಷ್ಟು ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದಾರೆ ಅಂತ ಹಬ್ಬಕ್ಕೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಕ್ಕಳು ನೋಡೋಕ್ಕೆ ಖುಷಿ ಅಲ್ವಾ. ಸ್ಕೂಲಲ್ಲಿ ಇದೊಂದು ಫೆಸ್ಟಿವಲ್ದಿರ್ಬೋದು, ಎಲ್ಲನೂ ನಮಗೆ ಶೇರ್ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ. ಈಗಲಿಂದನೇ ಸ್ವಲ್ಪ ಹೇಳ್ಕೊಡೋದೆಲ್ಲ ಅಭ್ಯಾಸ ಆಗುತ್ತೆ ಆದರೆ ಅವ್ರಿಗೂ ಗೊತ್ತಾಗುತ್ತೆ ನಮ್ಗೆ ಈ ಥರ ಹಬ್ಬ ಬರುತ್ತೆ, ಈ ಥರ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇಟ್ಕೊತಾರೆ. ನೆಕ್ಸ್ಟ್ ಈ ಥರ ಹಬ್ಬ ಬರುತ್ತೆ, ನಮಗೂ ಸೆಲೆಬ್ರೇಷನ್ ಇದೆ ಅಂತ ಒಂದು ಖುಷಿ ಆಗುತ್ತೆ. ನನಗೂ ಕೂಡ ತುಂಬಾ ಖುಷಿ ಆಯಿತು ನೋಡಿ. ಹೀಗಿತ್ತು ನಮ್ಮ ಹಬ್ಬದ ಸೆಲೆಬ್ರೇಷನ್. ಹಾಗೆ ಮನೆದು ಕೂಡ ಸ್ವಲ್ಪ ಫೋಟೋಸ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ, ಅಕ್ಕ ಎಲ್ಲ ತಗೊಂಡಿರೋದು. ತುಂಬಾ ಚೆನ್ನಾಗಿತ್ತು. ಈ ಹಬ್ಬ ನಿಮ್ಗೆಲ್ಲರಿಗೂ ಖುಷಿ ತಂದಿದೆ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ ಖುಷಿ ಕೊಡಲಿ ದೇವರು, ಎಲ್ಲರಿಗೂ ಸಮೃದ್ಧಿ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ನನಗಂತೂ ಈ ಹಬ್ಬನ ತುಂಬ ಮಿಸ್ ಮಾಡಿಕೊಂಡೆ, ಆದರೆ ಪರವಾಗಿಲ್ಲ, it's okay. Next ಹಬ್ಬ ಸಿಕ್ಕೇ ಸಿಗುತ್ತೆ. ದೇವರೆಲ್ಲರಿಗೂ ಆಶೀರ್ವಾದ ಮಾ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೋತೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತೀರಿ, ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ. ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಹಾಗೆ ಹಾಕ್ತಾ ಇರ್ತೀನಿ. Thank you.